ಅವ್ರ ಅಣ್ಣ ತಮ್ಮಂದ್ರು ಕೂಡ ಅದೇ ಹಳೆ ಮನೆಯಲ್ಲಿ ಅಲ್ಲೇ ಇರ್ತಾರೆ.
ಸ್ಕೂಟ್ರ್ ತಗೊಂಡ್ಬಿಟ್ಟು ನಾನು ಸೈಕಲ್ ಮೇಲೆ ಬರ್ತೀಯ ಅಂತ ಹೇಳ್ದೆ.
ಹಾ,
ನಾನು ಸೋಮವಾರ ಹೇಳ್ದೆ ಈ ಥರ.
ಕಡಿಮೆ ಇದ್ದಂಗೆ ಇದನ್ನು.
ಏನೋ ಏನೋ ಸ್ಕೂಟ್ರು ಬೇಕು ಅಂದಂತಲ್ಲ.
ಈಗ ನಾನ್ ಬಂದಿರೋ ವಿಚಾರ ಅಧ್ಯಕ್ಷರು ಕಳಿಸ್ಕೊಟ್ಟಿದ್ದಾರೆ.
ಸರ್ ಸರ್ ಕೈ
ಹಾಲಪ್ಪ ಅವರು ಹೇಳಿರ್ಬೇಕು ತಮಗೆ. ಇದನ್ನ ಒಂದು, ಯಾಕಂದ್ರೆ ಅವರು ನಮ್ಮ ಪಕ್ಷದ ಆಸ್ತಿ ಆಗಿದ್ರು, ಎ I C C ಅಧ್ಯಕ್ಷರಾಗಿದ್ರು, ರಾಜ್ಯದ ಮುಖ್ಯಮಂತ್ರಿ ಆಗಿದ್ರು.
ಸ್ವಲ್ಪ.
ಇದೊಂದು ಸ್ಮಾರಕ ಮಾಡೋಣ ಅವ್ರ ನೆನಪು. ಯಾಕಂದ್ರೆ ಚಿತ್ರದುರ್ಗದಲ್ಲಿ ಅವ್ರ ಬೇರುಗಳು ಗಟ್ಟಿಯಾಗಿರ್ತದೆ. ನೀವೀಗ ಹೇಳಿದ್ರಿ, ಅವ್ರ ಆದರ್ಶ ನಮ್ಮ ಪಕ್ಷಕ್ಕೆ ಆದರ್ಶ, ನಮ್ಗೆಲ್ಲರಿಗೂ ಆದರ್ಶ. ಅದಕ್ಕೆ ಒಂದು ಮುಂದಿನ ದಿನದಲ್ಲಿ ಅಧ್ಯಕ್ಷರು ಕೂಡ ಬಂದು ಭೇಟಿ ಕೊಡ್ತಾರೆ. ಇದನ್ನೊಂದು ಒಳ್ಳೆ ಸರ್ಕಾರದ ವತಿಯಿಂದನೇ ಒಂದು ಒಳ್ಳೆ ಸ್ಮಾರಕ ಮಾಡಿ.
ಸರ್ಕಾರಕ್ಕೆ ಪ್ರಪೋಸ್ ಆಗಿತ್ತು, ಬೇಡ ಅಂತೇಳಿ
ಆಗ್ಲಿಲ್ಲ, ಸರ್ಕಾರದಿಂದ ಆಗ್ಲಿಲ್ಲ.
ಆಯ್ತು, ಈಗ ಈಗ ಪಕ್ಷ ಬೇರೆ ರೀತಿ ನಾವು
ಪ್ರೈವೇಟಿಗೆ ಕೊಡ್ತೀವಿ ಅಂದಾಗ ಈಗ ನಾವು ಪಕ್ಷದಿಂದ
ಮನೆಯಲ್ಲೇ ಬಂದು ಮಾತಾಡ್ತಾರೆ.
ಕಾಂಗ್ರೆಸ್ ಆಫೀಸ್ ಕಡೆಯಿಂದ ಮಾಡೋದು.
ನಾವೆಲ್ಲ ಮಾತಾಡ್ ನಾವು ಮಾತಾಡಿದ್ವಿ.
ಮನೆಗೆ ಬಂದು ನಿಮ್ಮ ಆರ್ ಟಿ ನಗರ ಮನೆಗೆ ಬಂದು, ಆರ್ ಟಿ ನಗರ ಮನೆಗೆ ಬಂದು ಅಲ್ಲೇ ಕೂತ್ಕೊಂಡು ಚರ್ಚೆ ಮಾಡಿ.
ಅಧ್ಯಕ್ಷರು ಅದನ್ನೇ ಹೇಳಿದ್ರು, ಬರ್ಬೇಕಾದ್ರೆ ಗಾಡಿಯಲ್ಲಿ ಹೋಗ್ತಾ ಇದೀನಿ ಅಂತ ಫೋನ್ ಮಾಡಿದ್ರು.
ಓಕೆ,
ಸೊ ನಾನು ಅತಿ ಶೀಘ್ರದಲ್ಲಿ ಭೇಟಿ ಕೊಡ್ತೀನಿ ಅಂತ ಹೇಳಿ ಅಂತ.
ಆಯ್ತು.
We are proud.
ಯಾವಾಗಾದರೂ ಬನ್ನಿ, ನಮಗೂ ಖುಷಿನೇ, ಅವ್ರ ಹೆಸರು ಕಂಟಿನ್ಯೂ ಆಗುತ್ತೆ.
ಏನಾಯ್ತು, ಸರ್ಕಾರದಿಂದ ತಗೋಬೇಕು ಅಂತ ನಿರ್ಣಯ ತಗೊಂಡಾಗ ಅದು ಯಾಕೆ ಅಷ್ಟು ಮುಂದುವರಿಲಿಲ್ಲ.
ಆದಷ್ಟು ಬೇಗ.
Okay,
ಅವರು ಎ I C C ಅಧ್ಯಕ್ಷರಾಗಿದ್ದರಿಂದ ಪಕ್ಷಕ್ಕೆ ತೊಗೊಂಡ್ರೆ ಅದು ಪಕ್ಷದವ್ರದ್ದು ಅವ್ರದ್ದು ಸಿದ್ಧಾಂತಗಳು. ಆಮೇಲೆ ಇನ್ನೊಂದು ಏನಾಯಿತು, ಇದು ಗಾಂಧೀಜಿಯವರು ನೂರನೇ ವರ್ಷ ಎ I C C ಅಧ್ಯಕ್ಷರಾಗಿದ್ದು, ಆ ಸಂಭ್ರಮದಲ್ಲಿ ಇದು ಒಂದು ಸಂಭ್ರಮ ಕೂಡಿ ಬರಲಿ ಅಂತೇಳಿ ಒಂದು ಸ್ವಲ್ಪ ಪ್ರಸ್ತಾವನೆ ನಾವು ಈಗ ಅದಕ್ಕೆ ಸಾಹೇಬ್ ಎ I C C ಅಧ್ಯಕ್ಷರ ಕೂಡ ಮಾತಾಡಿದ್ದಾರೆ.
ಹೌದು. ಇಲ್ಲ, ಅಧ್ಯಕ್ಷ ಅಧ್ಯಕ್ಷರು ತುಂಬಾ ಇಂಟ್ರೆಸ್ಟ್ ತಗೊಳ್ಳಿ.
ಪಕ್ಷಕ್ಕೆ ತೊಗೊಂಡ್ರೆ ಜನರ ಜನಸಂಪರ್ಕ ಇರುತ್ತೆ, ದಿನನಿತ್ಯ.
ಹೇಗೋ ಒಂದು ಐನೂರು ಕೋಟಿ ನಾವು ಗಾಂಧಿ ಉದ್ಯಾನಕ್ಕೆ ನಾವು
ಇದು ಪಾರ್ಟಿಯಿಂದ ತಗೊಳ್ಳಿ ಅಂತೇಳಿ.
ಕೋಟಿ ಇದಕ್ಕೆ ಖರ್ಚು ಮಾಡಿದ್ರೆ ಇವತ್ತು ವಾಟ್ಸಪ್ ಮಾಡಿ ಎದುರುಗಡೆನೆ ನಿಜಲಿಂಗಪ್ಪ ಸಾಹೇಬ್ರ ನನಗೆ.